ಸಂಜು ವೆಡ್ಸ್ ಗೀತಾ ಪಾರ್ಟ್ ಟು ಏನು ಹಾಡು? ಅವನು ಸಂಜ ಸಂಜು ಅವಳು Geetha song launch.
Song launch.
All the best.
All the best.
ಎಲ್ರಿಗೂ ನಮಸ್ಕಾರ. ನೀವು ಸಾಂಗ್ ನೋಡಿದ್ರೆ ಹೇಳ್ಬೋದು ಈ ಸಿನಿಮಾ ಹೆಂಗಿರುತ್ತೆ ಅಂತ. ಆಮೇಲೆ ಆ ಟೈಟ್ಲಿಗೆ ಒಂದು ಅದೇನೋ ಒಂದು ಪಾಸಿಟಿವ್ ಎನರ್ಜಿ ಇದೆ, ಸಂಜು ವೆಡ್ಸ್ ಗೀತಾ ಅನ್ನೋದು. ಎಲ್ಲದಕ್ಕಿಂತ ಒಂದು ಓಪನ್ ಆಗಿ ಹೇಳ್ಬಿಡ್ತೀನಿ ಇವತ್ತು ನಾನು. ನಮ್ಮ ಶ್ರೀನಾಥ್ ಎಲ್ಲಿ? ಮಾಮ ಒಂದ್ಸತಿ ಹಂಗೆ ಕೂತ್ಕೊಂಡು ಮಾತಾಡ್ಬೇಕಾರೆ ಸುಮ್ಮನೆ ಮಾತಾಡ್ತಾ, ಇಲ್ಲ ಇಲ್ಲ ತೋರಿಸಿದ್ದಲ್ಲ, ಒಂದು ಲೈನು ನಂಬಲ್ಲ ನೀವು, ಅರ್ಧ ನಿಮಿಷದಲ್ಲಿ ಹೇಳಿರ್ಬೋದು ಅವರಷ್ಟೇ, ಅರ್ಧ ನಿಮಿಷ. ನನಗೆ ಹೆಂಗಾಗೋಯ್ತು ಅಂದರೆ, ಏನ್ರಿ ಇಂಥ ಕಥೆನ ಸಂಜು ವೆಡ್ಸ್ ಗೀತಾ ಟೂ, ನಿಜ ಹೇಳ್ತೀನಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಶೂರ್ ಶಾಟ್ ಇಟ್ರಿ ಇದು ಅಂತ ಅವಾಗಲೇ ಹೇಳಿದೆ. ಎಲ್ಲ ಇಲ್ಲ ನಿಜವಾಗ್ಲೂ ನೀವೆಲ್ಲ ನೋಡ್ರ ಮೇಲೆ ನೀವೇ ಹೇಳ್ತೀರಾ, ಈ ಪಿಕ್ಚರ್ ನೀವು ನೋಡ್ರ ಮೇಲೆ ನೀವು ಹೇಳ್ತೀರಾ. ನನಗೆ ಅನ್ನಿಸ್ತು, ಆ ಕೇಳ್ತಿದ್ದಂಗೆ ಅನ್ನಿಸ್ತು, ವಾವ್ ಎಕ್ಸ್ಟ್ರಾಡಿನರಿ ಅನ್ನಿಸ್ತು. ಆ ಸಬ್ಜೆಕ್ಟೇ ಅಷ್ಟು ಅದ್ಭುತವಾಗಿ ಮಾಡಿದ್ದೀರಾ, ಮೇಕಿಂಗು ಹಂಗೆ ಇದೆ, ಎಲ್ಲವೂ ಚೆನ್ನಾಗಿದೆ. ನಾಗಶೇಖರ್, I wish you all the best, ಒಳ್ಳೇದಾಗಲಿ. ಗುರುವೇ ನೀವು ಅಷ್ಟೇ ಭಾಳ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಏನು ಆಮೇಲೆ ಮಾತಾಡೋಣ. Okay, all the best sir, ತಮಗೂ ಅಷ್ಟೇ ಒಳ್ಳೇದಾಗಲಿ ಎಲ್ಲರಿಗೂ. Thank you.
ಇಡೀ ಸಾಂಗನ್ನು ಅರೇಂಜ್ ಮಾಡಿದ ಸುಧಾಕರ್ ಅಂತ ಚೆನ್ನೈಯವರು, ಅವರು ತುಂಬ ಅದ್ಭುತವಾಗಿ ನಮಗೆ ಸಪೋರ್ಟ್ ಮಾಡಿದ್ರು. ಆಗಲೇ ನಾನೆಲ್ಲ ವಾಯಲಿನಿಸ್ಟ್ಗಳು, it's a wonderful team. ನಾನೆಲ್ಲ ಸಿನಿಮಾಗೆ ಅವರೇ ನುಡಿಸೋರು. ಎಲ್ರಿಗೂ thanks ಹೇಳ್ತಾ ಈಗ ಇನ್ನೊಂದು ಹೇಳಬೇಕು, ಸ್ವಿಟ್ಜರ್ಲ್ಯಾಂಡ್ ಸ್ವಿಟ್ಜರ್ಲ್ಯಾಂಡಲ್ಲಿ ನಾನು ಒಂದು ಪ್ರೋಗ್ರಾಮ್ ಹಾಕ್ಬಿಟ್ಟೆ ಸಾಂಗಿಗೆ ಅಂತ. ಎಲ್ಲವೂ ಹೊಸ ಲೊಕೇಶನ್ಸು, ಯಾರೂ ನೋಡಿಲ್ಲ. ಜುಂಗ್ಫ್ರೋ ಅಂತ ಹಾಕಿದೆ first. Jungfrau is too cold, minus twelve degrees. Okay, ಪರವಾಗಿಲ್ಲ. ಅದೇ ಥರದ ಮ್ಯಾಚ್ ಆಗೋದು ಇನ್ನೊಂದು ಜಾಗ ಗ್ಲೇಸಿಯರ್ ಅಂತ. ಈ ಸಾಂಗನ್ನು ಜುಂಗ್ಫ್ರೋ ಮತ್ತು ಗ್ಲೇಸಿಯರ್ ಎರಡು ಸ್ವಿಟ್ಜರ್ಲ್ಯಾಂಡ್ ಪ್ಲೇಸ್ಗಳನ್ನ ತೆಗೆದಿದ್ದೀವಿ. ಜೊತೆಗೆ ಇನ್ನೊಂದು ಆಗೋಯ್ತು, ನಾನು ಒಂದು ಫಾಲ್ಸ್ ನೋಡ್ಬಿಟ್ಟೆ, ರೈನ್ ಫಾಲ್ಸ್ ಅಂತ. It is a border of Switzerland and Germany. ಸ್ವಿಟ್ಜರ್ಲ್ಯಾಂಡ್ಗೆ ಹೋದ ಸಾಕಷ್ಟು ಜನ ಯಾಕೆ ಇದನ್ನು ನೋಡೋಕ್ಕಾಗಲ್ಲ ಫಾಲ್ಸ್ನ ಅಂದರೆ, ಅಲ್ಲಿ ಜರ್ಮನ್ಸ್ ಪರ್ಮಿಷನ್ ಕೊಡಲ್ಲ. ಶಕ್ತಿ ಅಂದ್ಬಿಟ್ಟು ನಮಗೆ ಶಕ್ತಿ ಬಾಯ್ ಕೋಆರ್ಡಿನೇಟ್ ಮಾಡಿದ್ದು. ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗಿ ನಿಂತ್ಕೊಂಡೆ ನಾನಿದ್ದು. ನಾವಿದ್ದ ಜಾಗದಿಂದ ಮೂರುವರೆ ಗಂಟೆ ಜರ್ನಿ ಇತ್ತು. ಎಲ್ಲರೂ ಐದೂವರೆ ಆರು ಗಂಟೆಗೆ ಹೊರಡಿಸ್ಬಿಡ್ತಿದ್ದೆ ಎಲ್ಲರೂ. ಸೊ ಪ್ರೊಡ್ಯೂಸರು, ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಚೆನ್ನಾಗಿ ಮಾಡ್ತಿದ್ರು ಪಾಪ. ನಾಲ್ಕು ಗಂಟೆಗೆ ಎದ್ದು ಎಲ್ಲರೂ ಹೊರಡಿಸೋರು. I thank him.
ಸೊ ಇಲ್ಲಿ ಈಗ ಮೇಜರ್ ಪ್ರಾಬ್ಲಮ್ ಏನಾಯಿತು, ನಾನು ಹೋಗಿ ನೋಡಿದೆ ಫಾಲ್ಸ್ನ, ನನಗಿರೋದು ಪರ್ಮಿಷನ್ ತೋರಿಸ್ತೀನಿ ಇವಾಗ ಸಾಂಗಲ್ಲಿ. ಸ್ವಿಟ್ಜರ್ಲ್ಯಾಂಡು ಬ್ರಿಡ್ಜ್ ಮೇಲಿದೆ, ನನಗೆ ಬೇಕಾಗಿರೋದು ಕೆಳಗಡೆ ಇಲ್ಲಿ ಬೇಕು ಅಂತ. ಇದು ಜರ್ಮನ್ಸು ಆಗಲ್ಲ ಅಂದರು. ಸರಿ, ಸತ್ಯ ಹೆಗ್ಡೆ ಅವ್ರಿಗೆ ಹೇಳಿದೆ, ನಾಲ್ಕು ಶಾಟ್ ತೆಗಿತಾರೆ ಬರ್ತೀನಿ ನಾನು. ಹೋಗಿ ಅಲ್ಲಿ ಕೂತ್ಕೊಂಡು ಸ್ವಲ್ಪ ಆ್ಯಕ್ಟಿಂಗ್ ಕಲ್ತಿದ್ರಿಂದ ಹೆಲ್ಪ್ ಆಯಿತು. ಆ ಜರ್ಮನ್ ಕೌನ್ಸಿಲೇಟ್ಗೆ ಹೋಗಿ ಸ್ವಲ್ಪ ಆ್ಯಕ್ಟಿಂಗ್ ಮಾಡಿದೆ ಚೆನ್ನಾಗೇನೆ. Sir, if I if I ಕಾ if I can't shoot here, I will be losing around one crore of rupees sir, Indian rupees ಅಂತ ಸ್ವಲ್ಪ ಮುಖ ಸಪ್ಪು ಮಾಡ್ಕೊಂಡು ಹೇಳಿದ ತಕ್ಷಣ, ಅಯ್ಯೋ ನೀನು ಅಳ್ಬೇಡ ಅಂದ ಅವನು. If not CRY, ನಾನು ಕೊಡ್ತೀನಿ ಕೊಡ್ರಪ್ಪ ಪೇಪರ್ ಅಂದ್ಬಿಟ್ಟು ಅಲ್ಲೇ ಸೀಲ್ ಹೊಡೆದು ಕೊಟ್ಟರು. ಲಕ್ಕಿಲಿ ಏನಾಗಿತ್ತು, ಅದಾಗಿದ್ದು ಎಷ್ಟು ಒಳ್ಳೇದಾಯಿತು ಅಂದರೆ, ನಾನು ಹೋಗಿ ಬರೋಷ್ಟು ಒನ್ ಅವರ್ ಆಗಿತ್ತು. ನಾನು ನೋಡಿದಾಗ ಬೆಳಿಗ್ಗೆ ಫಾಲ್ಸು ನೀರು ಇರ್ತಿರ್ಲಿಲ್ಲ. ನಮಗೆ ತುಂಬ ಸಪೋರ್ಟ್ ಮಾಡಿದ್ದು ನೇಚರ್. ಸೂರ್ಯ ಓಪನ್ ಆಗಿಬಿಟ್ಟು ಹತ್ತುವರೆಗೆ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಶಾರ್ಟ್ ಇಟ್ವಿ. ಐಸೆಲ್ಲ ಕರಗಿ ನೀರಾಗಿ ಬರೋಕ್ಕೆ ಶುರು ಆಯಿತು, ವಾಟರ್ ಫೋರ್ಸ್ ಜಾಸ್ತಿ ಆಯಿತು. So we got beautiful shots. So I thank that German consulate officer with from the bottom of my heart. And Rachita and Kittappa ಅವರು ಪಾಪ ಇಡೀ ಸಿನಿಮಾದಲ್ಲಿ ಕಷ್ಟಪಟ್ಟಿದ್ದಾರೆ. I should thank Rachita for that. ಅಲ್ಲಿ ಕಾಸ್ಟ್ಯೂಮ್ ಚೇಂಜ್ ಮಾಡೋಕ್ಕೆ ಜಾಗ ಇಲ್ಲ, ಫುಲ್ ಆಫ್ ಐಸ್. ಆದರೆ ಎರಡು ಕಾಸ್ಟ್ಯೂಮ್ ಚೇಂಜ್ ಇದೆ. ಏನು ಮಾಡೋದು ಅಂತ ಏನೋ ಎಲ್ಲೋ ಒಂದು ಕಡೆ ಮಾಡ್ಕೊಂಬರ್ತೀನಿ, don't worry. ಜೊತೆಗೆ ಚಳಿ, ಮೈನಸ್ ಸಿಕ್ಸ್ ಡಿಗ್ರೀಸಲ್ಲಿ ಶೂಟ್ ಮಾಡಿದ್ದು ಅದು full day. So Kittappa and Rachit, I thank you from you. And.
ನಮಸ್ಕಾರ. ನೀವು ಸಾಂಗ್ ನೋಡಿದ್ರೆ ಹೇಳ್ಬೋದು ಈ ಸಿನಿಮಾ ಹೆಂಗಿರುತ್ತೆ ಅಂತ. ಆಮೇಲೆ ಆ ಟೈಟ್ಲಿಗೆ ಒಂದು ಅದೇನೋ ಒಂದು ಪಾಸಿಟಿವ್ ಎನರ್ಜಿ ಇದೆ, ಸಂಜು ವೆಡ್ಸ್ ಗೀತಾ ಅನ್ನೋದು. ಎಲ್ಲದಕ್ಕಿಂತ ಒಂದು ಓಪನ್ ಆಗಿ ಹೇಳ್ಬಿಡ್ತೀನಿ ಇವತ್ತು ನಾನು. ನಮ್ಮ ಶ್ರೀನಾಥ್ ಎಲ್ಲಿ ಮಾಮ? ಒಂದ್ಸತಿ ಹಂಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಸುಮ್ಮನೆ ಮಾತಾಡ್ತಾ, ಇಲ್ಲ ಇಲ್ಲ ತೋರಿಸಿದ್ದಲ್ಲ, ಒಂದು ಲೈನು ನಂಬಲ್ಲ ನೀವು, ಅರ್ಧ ನಿಮಿಷದಲ್ಲಿ ಹೇಳಿರ್ಬೋದು ಅವರಷ್ಟೇ, ಅರ್ಧ ನಿಮಿಷ. ನನಗೆ ಹೆಂಗಾಗೋಯ್ತು ಅಂದರೆ, ಏನ್ರಿ ಇಂಥ ಕಥೆನ ಸಂಜು ವೆಡ್ಸ್ ಗೀತಾ ಟೂ, ನಿಜ ಹೇಳ್ತೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಶೂರ್ ಶಾಟ್ ಇಟ್ರಿ ಇದು ಅಂತ ಅವಾಗಲೇ ಹೇಳಿದೆ. ಎಲ್ಲ ಇಲ್ಲ ನಿಜವಾಗ್ಲೂ ನೀವೆಲ್ಲ ನೋಡ್ರ ಮೇಲೆ ನೀವೇ ಹೇಳ್ತೀರಾ ಈ ಪಿಕ್ಚರ್, ನೀವು ನೋಡ್ರ ಮೇಲೆ ನೀವು ಹೇಳ್ತೀರಾ. ನನಗೆ ಅನ್ನಿಸ್ತು, ಆ ಕೇಳ್ತಿದ್ದಂಗೆ ಅನ್ನಿಸ್ತು, ವಾವ್ ಎಕ್ಸ್ಟ್ರಾಡಿನರಿ ಅನ್ನಿಸ್ತು. ಆ ಸಬ್ಜೆಕ್ಟೇ ಅಷ್ಟು ಅದ್ಭುತವಾಗಿ ಮಾಡಿದ್ದೀರಾ, ಮೇಕಿಂಗು ಹಂಗೆ ಇದೆ, ಎಲ್ಲವೂ ಚೆನ್ನಾಗಿದೆ. Nagashekar, I wish you all the best, ಒಳ್ಳೇದಾಗಲಿ. ಗುರುವೇ, ನೀವು ಅಷ್ಟೇ ಭಾಳ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಏನು ಆಮೇಲೆ ಮಾತಾಡೋಣ. Okay, all the best sir, ತಮಗೂ ಅಷ್ಟೇ ಒಳ್ಳೇದಾಗಲಿ ಎಲ್ಲರಿಗೂ. Thank you.